ದೇವರ ನಾಡಿನಲ್ಲಿ ಒಂದು ಹೋರಾಟಕ್ಕೆ ತುಂಬ ಮಂದಿ ಸಹಕಾರವನ್ನು ಮಾಡಿದ್ದಾರೆ. ಇದೀಗಲೇ ಮುಂಚೂಣಿಯಲ್ಲಿ ನಿಂತು ಈ ಕಾರ್ಯಕ್ರಮ ನಡೆಸಲು ಪರ್ಮಿಷನ್ಗೆ ಇರ್ಬೋದು, ಬೇರೆ ಬೇರೆ ರೀತಿಯಲ್ಲಿ ಸಹಾಯ ಮಾಡಿದಂಥ ಬಾಬು ಪೂಜಾರಿಯವರು ಇರ್ಬೋದು, ಕೆ ಜಯಾನಂದ ಇರ್ಬೋದು, ಸಂಗಡಿ ಬ್ಲಾಕ್ ಪಂಚಾಯತ್ ಮೊಯ್ದೀನ್ ಕುಂಜ ಇರ್ಬೋದು, ವರ್ಕಾಡಿ ಪಂಚಾಯತ್ನ ಅಧ್ಯಕ್ಷೆ ಭಾರತಿ ಇರ್ಬೋದು, ಇವರು ಎಲ್ರಿಗೂ ಅಭಿನಂದನೆಯನ್ನು ಸಲ್ಲಿಸುತ್ತಾ, ಅದೇ ಜೊತೆಯಲ್ಲಿ ಧ್ವನಿ ಮಾಧ್ಯಮ ಭಾಳಷ್ಟು ಸಮಯದಿಂದ ನಮ್ಮ ಹೋರಾಟಕ್ಕೆ ಈ ದೇವರ ನಾಡಿನಲ್ಲಿ ಬೆಂಬಲವನ್ನು ಕೊಡ್ತಾನೆ ಬಂದಿದೆ. ಅವರಿಗೆ ಜೊತೆಯಾಗಿ ಮಂಡ್ಯದ ಗಂಡು ಅಂತ ಕೇಳಿದೆ, ಮಂಡ್ಯದ ಗಂಡು ಅಲ್ಲ, ಮಂಡ್ಯದ ಹೆಣ್ಣು ತಾಯಿಯೊಬ್ಬರು ಅಲ್ಲಿಂದ ಇಲ್ಲಿ ತನಕ ಸೌಜನ್ಯನ ಹೋರಾಟಕ್ಕೆ ಬಂದಿದ್ದಾರೆ, ಸಣ್ಣ ಮಗುವನ್ನು ಇಟ್ಕೊಂಡು. ನಾವು ಅವರನ್ನು ಬರೇ ತಾಯಿ ಅಂತ ನೋಡೋದಿಲ್ಲ. ಯಾಕಂತ ಹೇಳಿದರೆ ನಾವು ಸೌಜನ್ಯದಲ್ಲೂ ಕೂಡ ಕಂಡದ್ದು ದೇವಿಯನ್ನು, ಹಾಗಾಗಿ ಅವರನ್ನು ಕೂಡ ಒಂದು ಶಕ್ತಿಯ ರೂಪವಾಗಿ ನಾವಿಲ್ಲಿ ಕಾಣ್ತಾ ಇದ್ದೇವೆ ಅವರನ್ನು. ಯಾಕಂತ ಹೇಳಿದರೆ ಕಳೆದ ಹನ್ನೆರಡು ವರ್ಷಗಳಿಂದ ಹೋರಾಟ ಮಾಡಬೇಕಾದ್ರೆ ನಾವು ಈ ಹೋರಾಟದ ಮೇಲೆ ಇಟ್ಟಂಥ ಭಕ್ತಿಯೇ ಶಕ್ತಿಯೇ ಮಾತೃಶಕ್ತಿ. ಈ ಶಕ್ತಿಯ ಸತ್ಯದಿಂದಲೇ ಇವತ್ತು ಈ ಹೋರಾಟ ನಿರಂತರವಾಗಿ ಯಾವುದೇ ರೀತಿಯ ಅತ್ಯಾಚಾರಿಗಳ ಕಾಮಂದರ ಹೋರಾಟವನ್ನು ಮೆಟ್ಟಿ ನಿಲ್ಲುವಂಥ ಶಕ್ತಿಯ ಪ್ರತಿರೂಪವಾಗಿ ನಾವು ಹೋರಾಟವನ್ನು ಮಾಡ್ತಾ ಇದ್ದೇವೆ. ಒಂದು ಕಡೆಯಿಂದ ಈ ದೃಷ್ಟಿಯನ್ನು ನೋಡಿದರೆ, ಮೊನ್ನೆ ಮೊನ್ನೆ ನಮ್ಮ ಸಂತೋಷ್ ಅಣ್ಣನ ಹತ್ರ ನಾನು ಮಾತಾಡಿದೆ, ದೇವರ ನಾಡಿನಲ್ಲಿ ಯಾವ ರೀತಿಯ ಒಂದು ಶಕ್ತಿಯ ಪ್ರದರ್ಶನವನ್ನು ನೀವು ಮಾಡ್ತೀರಿ ಅಂತ ಹೇಳಿ. ಆಗ ಒಂದು ತಾಯಿ ಹತ್ರ ಫೋನನ್ನು ಕೊಟ್ಟರು. ಆ ತಾಯಿ ನಮ್ಮ ಹತ್ರ ಮಾತಾಡಿದ್ರು, ನಮ್ದೊಂದು ಮಹಿಳೆಯರ ಒಂದು ಸಂಘ ಇದೆ, ಒಂದು ಐದು ಸಾವಿರ ಮಂದಿ ಇದ್ದೇವೆ ನಾವು ಅಂತೇಳಿ. ಆದ್ರೆ ಆ ತಾಯಿಯನ್ನು ತಡೆದವ್ರು ಯಾರು ಅಂತ ಹೇಳಿ ಈಗ ನೋಡಬೇಕು. ಆ ತಾಯಿಯು ಬರಲಿಲ್ಲ, ಅವರ ಜನವೂ ಬರಲಿಲ್ಲ ಇಲ್ಲಿಗೆ. ಯಾಕೆ ಬಂದಿಲ್ಲ ಅನ್ನುವಂಥ ಪ್ರಶ್ನೆ ಕೂಡ ನೋಡಬೇಕಾಗ್ತದೆ. ಯಾಕಂತ ಹೇಳಿದ್ರೆ ಯಾರು ಅತ್ಯಾಚಾರಿಗಳು ಇದ್ದಾರೋ ಆ ಪಾಪಿಗಳ ಪ್ರಭಾವ ಎಷ್ಟಿದೆ ಅಂತ ಹೇಳಿದ್ರೆ ಅಷ್ಟು ನೀಚರವರು. ಅವರು ಯಾರನ್ನೂ ಮುಗಿಸ್ಲಿಕ್ಕೆ ಏಸುವುದಿಲ್ಲ. ಯಾಕಂತ ಹೇಳಿದ್ರೆ ಈಗ ತಮ್ಮನ್ನೇ ಹೇಳ್ತಿದ್ರು, ದೇಶಕ್ಕೆ ಸ್ವಾತಂತ್ರ್ಯ ಬಂದು ಎಪ್ಪತ್ತ ಆರು ವರ್ಷ ಆಯ್ತು. ಎಪ್ಪತ್ತಾರು ವರ್ಷ ಅಲ್ಲಿಂದ ಇಲ್ಲಿ ತನಕ ನಮ್ಮನ್ನು ಆಡಳಿತ ಮಾಡಿದಂತ ಎಲ್ಲ ರಾಜಕೀಯ ವ್ಯಕ್ತಿಗಳು ಇವ್ರ ಜೊತೆಯಲ್ಲಿದ್ದಾರೆ ಅಂತೇಳಿ, ಈ ಅತ್ಯಾಚಾರಿಗಳ ಜೊತೆ ಯಾಕೆ ಇದ್ದಾರೆ? ಇವತ್ತು ಇದನ್ನು ನಾವು ಪ್ರಶ್ನೆ ಮಾಡ್ಕೊಳ್ಬೇಕು, ನಮ್ಮನ್ನು ನಾವೇ ಪ್ರಶ್ನೆ ಮಾಡ್ಕೊಳ್ಬೇಕು. ಯಾತಕ್ಕೋಸ್ಕರ ಇವತ್ತು ಈ ದೇಶದ ರಾಜಕೀಯ ಇದೇ ಅತ್ಯಾಚಾರಿಗಳ ಜೊತೆ ಶಾಮೀಲಾಗಿ ಈ ಪ್ರಕರಣವನ್ನು ಮುಚ್ಚಿಸ್ಲಿಕ್ಕೆ ನೋಡ್ತಾ ಇದೆ? ಯಾಕೆ? ಈ ದೇಶದ ಶಾಸಕಾಂಗ ಇರ್ಬೋದು, ನ್ಯಾಯಾಂಗ ಇರ್ಬೋದು, ಪತ್ರಿಕಾ ರಂಗ ಇರ್ಬೋದು, ಕಾರ್ಯಾಂಗ ಇರ್ಬೋದು, ಯಾವ ಕೈಗಳನ್ನು, ಎಲ್ಲರ ಕೈಗಳನ್ನು ಕಟ್ಟಿಯಾಗಿದೆ ಈ ಶಕ್ತಿ, ಈ ಅತ್ಯಾಚಾರಿಗಳ ಶಕ್ತಿ, ಈ ಕಾಮಂದರ ಶಕ್ತಿ. ಅದಕ್ಕೋಸ್ಕರ ಇವತ್ತು ಯಾರೂ ಕೂಡ ಎದುರು ಬರಲಿಕ್ಕೆ ತಯಾರಿಲ್ಲ. ಯಾಕಂತ ಹೇಳಿದ್ರೆ ಎಲ್ಲರ ಕೈಗಳಲ್ಲೂ ಅತ್ಯಾಚಾರದ ಪಾಪದ ರಕ್ತ ಅಂಟಿದೆ, ರಕ್ತ ಅಂಟಿದೆ. ಅದಕ್ಕೋಸ್ಕರ ಯಾರು ಎದುರುಗಡೆ ಬರ್ತಾ ಇಲ್ಲ ಇವತ್ತು, ಅದಕ್ಕೋಸ್ಕರ ಬರ್ತಾ ಇಲ್ಲ. ಅಂತ ಅತ್ಯಾಚಾರಿಗಳ ದುಡ್ಡಿಗೋಸ್ಕರ, ಆಮಿಷಕ್ಕೋಸ್ಕರ, ಅವರ ಉಳಿವಿಗೋಸ್ಕರ ನೀವು ಇವತ್ತು ಈ ಹೋರಾಟವನ್ನು ಹತ್ತಿಕ್ಲಿಕ್ಕೆ ನೋಡಿದ್ರೆ ಮುಂದಿನ ದಿನಗಳಲ್ಲಿ ನಿಮ್ಮ ಮನೆಗಳು ಕೂಡ ಪಾಪದ ಮನೆಗಳಾಗ್ತವೆ. ಎಚ್ಚರಿಕೆ ಇರಲಿ. ಯಾಕಂತ ಹೇಳಿದ್ರೆ ದೇವರ ನಾಡು ಇದು, ಮಲರಾಯನ ಸಾನ್ನಿಧ್ಯ ಇದು. ಅಲ್ಲಿ ಮಲರಾಯ ಇದ್ದಾನಂತ ಹೇಳಿದ್ರೆ ಧರ್ಮವನ್ನು ಖಂಡಿತವಾಗಿ ಕಾಯಲೇಬೇಕವನು. ಇಲ್ಲಾಂದ್ರೆ ಅವನನ್ನು ಕೂಡ ಪ್ರಶ್ನೆ ಮಾಡ್ತೇವೆ ನಾವು ಹೋರಾಟಗಾರರು. ಇದು ನಮ್ಮ ಸತ್ಯದ ಶಕ್ತಿ, ಇದು ಇದು ಸನಾತನ ಹಿಂದೂ ಧರ್ಮದ ಶಕ್ತಿ ಇದು.
ದೇವರನ್ನು ಕೂಡ ಪ್ರಶ್ನೆ ಮಾಡುವಂತ ಶಕ್ತಿ ನಮ್ಮ ಹತ್ರ ಇದೆ. ಯಾಕಂತ ಹೇಳಿದ್ರೆ ಅದು ಸತ್ಯದ ಶಕ್ತಿ. ನಾವು ಸತ್ಯವನ್ನೇ ದೇವರಾಗಿ ನಂಬುವವರು, ನಾವು ಸತ್ಯವನ್ನೇ ದೇವರಾಗಿ ನಂಬುವವರು. ಅದಕ್ಕೋಸ್ಕರ ಈ ದೇವರ ನಾಡಿನಲ್ಲಿ ಈ ಮಾತನ್ನು ಹೇಳ್ತೇವೆ ನಾವು. ದೇವರ ನಾಡಲ್ಲಿ ಈ ಮಾತನ್ನು ಹೇಳ್ತೇವೆ. ನೋವಿದೆ ನಮ್ಮಲ್ಲಿ, ಯಾತಕ್ಕೋಸ್ಕರ ನೋವಿದೆ? ಆ ಧರ್ಮಸ್ಥಳ ಗ್ರಾಮದಲ್ಲಿ ಬರೇ ಸೌಜನ್ಯಳ ಅತ್ಯಾಚಾರ ಕೊಲೆ ಎರಡ್ ಸಾವಿರದ ಎರಡರ ಹನ್ನೆರಡರಲ್ಲಿ ನಡೆದದ್ದಲ್ಲ. ಯಾವಾಗ ಯಾವಾಗ ಈ ಕಾಮಂದರು ಬಂದು ಅಲ್ಲಿ ಸೇರಿದ್ದಾರೋ ಅಲ್ಲಿಂದ ಇಲ್ಲಿಯ ತನಕ ಅತ್ಯಾಚಾರಗಳ ಸುರಿಮಳೆ ನಡೆದಿದೆ ಅಲ್ಲಿ, ಪಾಪಿಗಳ ಅಟ್ಟಹಾಸ ನಡೆದಿದೆ ಅಲ್ಲಿ. ಯಾರು ಪ್ರಶ್ನೆ ಮಾಡ್ಬೇಕು ಇದನ್ನು? ಯಾರು ಪ್ರಶ್ನೆ ಮಾಡಬೇಕು? ಆ ನೋವನ್ನು ಜನರ ಮುಂದೆ ಇಡ್ತಾ ಇದ್ದೇವೆ. ಬರೇ ಒಂದು ಹೆಣ್ಣು ಮಗಳು ಸೌಜನ್ಯ ಅಲ್ಲ, ಅಲ್ಲ, ಸಾವಿರ ಸಾವಿರ ಹೆಣ್ಣು ಮಕ್ಕಳ ಅತ್ಯಾಚಾರ ಕೊಲೆ ಆಗಿದೆ ಅಲ್ಲಿ ಆ ಧರ್ಮಸ್ಥಳ ಗ್ರಾಮದಲ್ಲಿ. ಇನ್ನು ಎಷ್ಟು ವರ್ಷ ಈ ಸಮಾಜಕ್ಕೆ ನಾವು ತಿಳಿಸಬೇಕು? ಈ ರಾಜಕೀಯ ವ್ಯಕ್ತಿಗಳನ್ನು ಪ್ರಶ್ನೆ ಮಾಡಬೇಕು, ಈ ಅಧಿಕಾರಿಗಳಿಗೆ ಮಾಹಿತಿಯನ್ನು ನೀಡಬೇಕು. ಅರೆ, ನಾವೇನು ಷಂಡರಂತ ತಿಳ್ಕೊಂಡಿದ್ರಾ? ಅರೆ, ನೀವು ಕಾನೂನನ್ನು ನಮ್ಗೆ ತೆಗೆಸಿ ಕೊಡ್ಲಿಲ್ಲ ಅಂತ ಹೇಳಿದ್ರೆ ಹೇಗೆ ಕಸಿದುಕೊಳ್ಬೇಕು ಅಂತ ನಮ್ಗೆ ಗೊತ್ತಿದೆ, ಗೊತ್ತಿದೆ. ಅದಕ್ಕೋಸ್ಕರ ನಮ್ಮ ಪ್ರಾಣ ತ್ಯಾಗಕ್ಕೂ ಸಿದ್ಧ ಈ ದೇವರ ನಾಡಿನಲ್ಲಿ ಮಾಡುವಂತ ಪ್ರಮಾಣ ನಾವು ಇದು. ಅರೆ, ಈ ದೇಶದ ಎಲ್ಲ ರಾಜಕೀಯ ವ್ಯಕ್ತಿಗಳೇ, ಸ್ವಾತಂತ್ರ್ಯಕ್ಕೋಸ್ಕರ ಸಾವಿರ ಸಾವಿರ ಲಕ್ಷ ಲಕ್ಷ ಪ್ರಾಣ ತ್ಯಾಗ ಆಗಿದೆ. ಆ ಪ್ರಾಣಗಳಿಗೆ ಸ್ವಲ್ಪ ಸ್ವಲ್ಪ ಆದ್ರೂ ಕಿಮ್ಮತ್ತನ್ನು ಕೊಡಿ ನೀವುಗಳು. ಅವರ ಸಾವಿನ ಮೇಲೆ ಚೆಲ್ಲಾಟ ಆಡ್ತಿದ್ದೀರಿ ನೀವು. ಏನು ತೀಟನ ಈ ದೇಶದ ಸ್ವಾತಂತ್ರ್ಯಕ್ಕೋಸ್ಕರ ಸಾವಿರ ಸಾವಿರ ಜನರ ಬಲಿದಾನ ಯಾತಕ್ಕೋಸ್ಕರ? ನಿಮ್ಮ ಹೆಂಡತಿ ಮಕ್ಕಳನ್ನು ಶೋಕಿಗಾಗಿ ಈ ಮಣ್ಣಲ್ಲಿ ಜೀವನ ಮಾಡ್ತೀರಿ ನೀವು. ಅರೆ, ನೀವು ಭಾರತ ಮಾತೆಯ ರಕ್ ರಕ್ತವನ್ನು ಕುಡಿತಿದ್ದೀರಿ ನೀವು ಪಾಪಿಗಳು. ನೀವು ಇವತ್ತು ಶಾಸಕಾಂಗ ಇರ್ಬೋದು, ನ್ಯಾಯಾಂಗ ಇರ್ಬೋದು, ಕಾರ್ಯಾಂಗ ಇರ್ಬೋದು, ಪತ್ರಿಕಾ ರಂಗ ಇರ್ಬೋದು, ನಮ್ಗೇನು ಫಂಡಮೆಂಟಲ್ ರೈಟ್ ಇಲ್ಲೋ ನಮ್ಗೆ ಕೇಳಲಿಕ್ಕೆ ಇದನ್ನು? ಅರೆ ಎಷ್ಟುಂತ ನೋವನ್ನು ನಾವು ನಮ್ಮ ಹೊಟ್ಟೆಯ ಒಳಗೆ ಇಟ್ಕೊಳ್ಳಿಕ್ಕೆ ಆಗ್ತದೆ? ಎಷ್ಟುಂತ ಈ ಜ್ವಾಲೆ, ಅಗ್ನಿಯ ಜ್ವಾಲೆ ಇವತ್ತು ನಿಮ್ಮನ್ನು ಸುಟ್ಟು ಬಿಡ್ತದೆ. ಎಚ್ಚರಿಕೆ ಇರಲಿ. ನಮ್ಮನ್ನು ಆಳುವಂತಹ ರಾಜಕೀಯ ವ್ಯಕ್ತಿಗಳಿಗೆ, ಶಾಸಕಾಂಗ ಇರ್ಬೋದು, ನ್ಯಾಯಾಂಗ ಇರ್ಬೋದು, ಪತ್ರಿಕಾ ರಂಗ ಇರ್ಬೋದು, ಕಾರ್ಯಾಂಗ ಇರ್ಬೋದು, ಎಲ್ಲ ಕಡೆಗಳಲ್ಲಿ ಆರೋಪಿಗಳನ್ನು ಬಚಾವ್ ಮಾಡ್ತೀರಿ. ಮುಂದಿನ ದಿನಗಳಲ್ಲಿ ನಾವು ಕೊಡುವಂತ ಸತ್ಯದ ಸಾಕ್ಷಿಗಳೇ ನಿಮ್ಮನ್ನೆಲ್ಲರನ್ನು ಮುಗಿಸಿಬಿಡ್ತದೆ. ಇದು ಇದು ನಮ್ಮ ಪ್ರಜಾಪ್ರಭುತ್ವದ ವ್ಯವಸ್ಥೆ ಇದು. ಅದಕ್ಕೋಸ್ಕರ ಮಾತಾಡ್ತಾ ಇದ್ದೇವೆ, ಮಾತಾಡ್ತಾ ಇದ್ದೇವೆ, ಬೊಬ್ಬೆ ಹೊಡಿತಾ ಇದ್ದೇವೆ, ನ್ಯಾಯ ಕೊಡಿ, ನ್ಯಾಯ ಕೊಡಿ, ನ್ಯಾಯ ಕೊಡಿ. ಹರೇ ಮಟ್ಟಣ್ಣವರು ಹೋರಾಟಕ್ಕೆ ಬಂದ ಮೇಲೆ ಎಷ್ಟು ಸಾಕ್ಷಿಗಳನ್ನು ನಾವು ಕೊಟ್ಟಿದ್ದೇವೆ ನಿಮ್ಗೆ. ನಿಮ್ಮ ಕಣ್ಣು ಹೊಡೆದೋಗಿದೆ ನಿಮ್ದು. ಅರೆ ಪಾಪಿಗಳು ನೀವು, ಪಾಪಿಗಳು. ಅರೆ ನಿಮ್ಮ ಮನೆಯ ಹೆಣ್ಣು ಮಕ್ಕಳನ್ನೆಲ್ಲಾದ್ರೂ ಅತ್ಯಾಚಾರ ಮಾಡಿದ್ರೆ ಏನ್ ಮಾಡ್ತಿದ್ದೀರಿ ನೀವು ಪಾಪಿಗಳೇ ನೀವು? ನಾವು ಹನ್ನೆರಡು ವರ್ಷದಿಂದ ಕಣ್ಣಿಗೆ ಎಣ್ಣೆಯನ್ನು ಬಿಟ್ಟು ಈ ಸತ್ಯದ ಹೋರಾಟವನ್ನು ಕಾಯ್ತಾ ಇದ್ದೇವೆ, ನ್ಯಾಯ ಕೊಡಿ ಅಂತ ಹೇಳಿ. ನಿಮ್ಗೆ ಆಗುದಿಲ್ಲ ಅಂತ ಹೇಳಿದ್ರೆ, ಆಗುದಿಲ್ಲ ಅಂತ ಹೇಳಿದ್ರೆ ನಾವು ಏನು ಪ್ರಜೆಗಳು ನಿಮ್ಮ ಅನುವಿಗೋಸ್ಕರ ಕಾಯ್ಬೇಕಾ? ನಾವು ಕಾಯ್ಬೇಕಾ? ಈ ದೇಶದ ರಕ್ಷಣೆ ಮಾಡುವಂತ ಯೋಧರು ಕೂಡ ಅಲ್ಲಿ ಕೂತ್ಕೊಂಡು ನಿತ್ಯ ದೇವರಿಗೆ ಪ್ರಾರ್ಥನೆ ಮಾಡ್ತಾರೆ. ಏನ್ ಪ್ರಾರ್ಥನೆ ಮಾಡ್ತಾರೆ? ಅರೆ ದೇವರೇ, ಸೌಜನ್ಯನಿಗೆ ನ್ಯಾಯ ಕೊಡು, ಹೋರಾಟಗಾರರಿಗೆ ರಕ್ಷಣೆ ಕೊಡು, ಆಶೀರ್ವಾದ ಮಾಡು. ನಾವು ಕೂಡ ಮಿಲಿಟರಿಯಿಂದ ನಿವೃತ್ತಿ ಹೊತ್ತಿದ ಮೇಲೆ ನಿಮ್ಮ ರಕ್ಷಣೆಗೆ ಬರ್ತೇವೆ. ಅರೆ ಎಂತ ಮಾತು ಹೇಡಿಗಳೇ, ಅರೆ ರಾಜಕೀಯ ವ್ಯಕ್ತಿಗಳೇ, ಮಾನ ಕೆಟ್ಟವರು ನೀವು, ಮಾನ ಕೆಟ್ಟವರು ನೀವು. ಈ ದೇಶದ ಒಂದು ಮಕ್ಕಳಿಗೆ, ಹೆಣ್ಣು ಮಕ್ಕಳಿಗೆ ರಕ್ಷಣೆ ಕೊಡ್ಲಿಕ್ಕೆ ಆಗ್ಲಿಲ್ಲ ಅಂತ ಹೇಳಿದ್ರೆ ರಾಮರಾಜ್ಯದ ಕನಸು ಏನು ಇದೇನಾ? ಅರೆ ನೀವು ಮಾಡುವ ಪಾಪಗಳು. ಸೌಜನ್ಯ ಸತ್ತು ಹನ್ನೆರಡು ವರ್ಷ ಆಯ್ತು, ಈಗ ಯಾಕೆ ಅಲ್ಲಿ ಅತ್ಯಾಚಾರ ಆಗುದಿಲ್ಲ? ಹನ್ನೆರಡು ವರ್ಷದಿಂದ ತೋರಿಸಿ, ನಿಮ್ಮ ಸರ್ಕಾರಿ ದಾಖಲೆಗಳನ್ನು ತೋರಿಸಿ ಪಾಪಿಗಳೇ. ಕಾರ್ಯಾಂಗ ಇದೆ ಅಲ್ಲ, ಇದಲ್ವಾ ಒಂದು ಹೆಣ್ಣು ಮಗಿನ ಸಾವ? ಸೌಜನ್ಯ ಸಾಯುವುದಕ್ಕಿಂತ ಮೊದಲು ನಾವು ತೆಗೆದಂತ ದಾಖಲೆ ನಾಲ್ನೂರ ಅರವತ್ತ ನಾಲ್ಕು ಅಸಹಜ ಸಾವು. ಅದರಲ್ಲಿ ತೊಂಬತ್ತಾರು ಮಹಿಳೆಯರು ಮತ್ತು ಮಕ್ಕಳು, ಅದರಲ್ಲಿ ನಲವತ್ತೊಂಬತ್ತು ಹೆಣ್ಣು ಮಕ್ಕಳಿದ್ದು ಎಡ್ರೆಸ್ಸೇ ಇಲ್ಲ, ಅಪ್ಪ ಯಾರು, ಅಮ್ಮ ಯಾರು, ಊರು ಗೊತ್ತು ಗುರಿ ಯಾವುದೂ ಇಲ್ಲ. ಅದರಲ್ಲಿ ಅಪ್ರಾಪ್ತ ಬಾಲಕಿಯರು ಹದಿನೆಂಟು ಮಂದಿ ಅಪ್ರಾಪ್ತ ಬಾಲಕಿಯರು, ಅದರಲ್ಲಿ ಒಂಬತ್ತು ವರ್ಷದ್ದು, ಆರು ವರ್ಷದ್ದು, ಹದಿನಾಲ್ಕು ವರ್ಷದ್ದು. ಅರೇ, ಯಾರಿಗೆ ಗೊತ್ತಾಗುದಿಲ್ಲ ಇದು? ಯಾರಿಗೆ ಗೊತ್ತಾಗುದಿಲ್ಲ? ಎಲ್ಲೋ ಬಿಹಾರದಲ್ಲಿ, ಎಲ್ಲೋ ಉತ್ತರ ಪ್ರದೇಶದಲ್ಲಿ ಒಂದು ಮಗು ಬೋರ್ವೆಲ್ ಒಳಗಡೆ ಬಿದ್ದರೆ ಇಡೀ ಸರ್ಕಾರ ಗಡ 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 ನಡುಗುತ್ತೆ. ಒಂದು ನೂರು ವೆಹಿಕಲ್ಗಳು ಬರ್ತವೆ, ಒಂದಷ್ಟು ಪೊಲೀಸ್ ಬರ್ತದೆ, ಮಿಲಿಟರಿ ಅರೆ ಮಿಲಿಟರಿ ಬರ್ತದೆ, ಆ ಮಗುವನ್ನು ಬಚಾವ್ ಮಾಡ್ತಾರೆ. ಭಾರತ ದೇಶದ ದಕ್ಷಿಣ kannada ಜಿಲ್ಲೆಯ, ಕರ್ನಾಟಕ ರಾಜ್ಯದ ದಕ್ಷಿಣ kannada ಜಿಲ್ಲೆಯ ಧರ್ಮಸ್ಥಳ ಗ್ರಾಮದಲ್ಲಿ ಮಠ ಮಠ ಮಧ್ಯಾಹ್ನ ಅತ್ಯಾಚಾರ ಆಗಿ ರಾಜ್ಯ ರಸ್ತೆಯಲ್ಲೇ ಮಕ್ಕಳನ್ನು ಬಿಸಾಡ್ತಾರೆ, ಕೊಲೆ ಮಾಡಿ. ಗೊತ್ತಾಗುದಿಲ್ಲ ನಿಮ್ಗೆ? ಅರೆ ಪಾಪಿಗಳು ನೀವು, ಪಾಪಿಗಳು ನೀವು. ಇದನ್ನು ನಾವು ಪ್ರಶ್ನೆ ಮಾಡುವಂಥದ್ದು. ಅರೆ ये ये देश का प्रधानी मैं मोदी जी को पूछ रहा हूं, मैं मैं आज हिंदी से बात कर रहा हूं। अरे मोदी जी, आप किधर है? आप किधर है? हम आपका स्लोगन को सुन रहे हैं। क्या सुन रहे हैं? बेटी बचाओ बेटी पढ़ाओ। अरे मोदी जी, बेटी बचेगा तो पढ़ेगी, बेटी बचेगा तो पढ़ेगी। आपको अब तक मालूम नहीं होगा, आप भी हमारा गांव का धर्मस्थल में आके गया हुआ है। अरे धर्मस्थल में कौन कौन क्या क्या करता है, आपको भी हम लोग ने कंप्लेंट किया है, आपका कंप्लेंट का उत्तर हमको भी आया है वापस। क्यों चुप बैठा हुआ है आप? क्यों? ये भारत देश का कानून है क्या? क्या कर रहे हैं आप? आपका गृह मंत्री किधर है? अमित शाह क्या कर रहे हैं? बारह साल से हम लोग एक बच्ची का इंसाफ के लिए लड़ रहे हैं हम लोग।
आप क्या ये देश में घी खा रहे क्या? अरे आपका घर का बेटी होता तो क्या करते थे आप? अरे मोदी जी, उत्तर दो हमको, उत्तर दो। मुंह से बोल रहे हैं आप लोग, भारत माता, माता जी का रक्षण, औरत को लिए विशेष विशेष कानून ला रहे हैं। अरे किधर है हमारा कर्नाटक का राज्य का दक्षिण kannada जिले का धर्मस्थल ग्राम में ये दस साल में दस साल में चार सौ चौसठ असाज सा हुआ, मर्डर हुआ उधर। अब किधर है वो भी? दो सौ बारह में सौजन्या करके एक लड़की का राज रास्ते से उठा के किडनैप करके वो लड़की को ब्रूटल रेप किया गया है। आप किधर है? दो सौ बारह से दो सौ चौबीस तक आपको मालूम नहीं पड़ा। आप ये देश का प्रधानमंत्री है, प्रधानमंत्री है आप यही देश का। अरे कोई भी एक चप्पल सीने वाला का फोन आएगा तो आप ट्विटर में ट्वीट करते हैं। आप चार साल का बच्चा गाना गाएगा तो ट्वीट करते हैं आप। आपको दो सौ बारह में दो हजार बारह में रेप and मर्डर हुआ बच्ची का याद नहीं आया अभी तक, उसका मां का अस अभी तक आपको मालूम नहीं पड़ा। अरे बारह साल से हम लोग रास्ते पे न्याय मांग रहे हैं आपसे, प्रधानमंत्री जी मोदी जी आपसे न्याय मांग रहे हैं। आज से हम लोग दिल्ली में भी आएगा, आपका घर का सामने बैठेगा, हम लोग आपका घर का सामने बैठेगा। आपका उधर आने का दिन ज्यादा दूर नहीं है, तुरंत हम लोग दिल्ली में भी आके ये हड़ताल जारी रखने वाला हूं। सोचिए आप भी, ये बच्ची के लिए आप क्या करते हैं। मोदी जी, आपका सहयोग सरकार रहने का टाइम पे, आपका ही सरकार रहने का टाइम पे ये बच्ची का गैंग रेप and मर्डर हुआ। सोचिए आप, सोचिए।
ಇನ್ನು ಹೆಚ್ಚಿಗೆ ಮಾತಾಡೋದಿಲ್ಲ, ಯಾಕಂತ ಹೇಳಿದ್ರೆ ಅವರಿಗೆ kannada ಬರುವುದಿಲ್ಲ ಡೆಲ್ಲಿಯಲ್ಲಿ ಕೂತವರಿಗೆ. ಅದಕ್ಕೋಸ್ಕರ ಯಾವತ್ತೋ ಹೇಳ್ತಿದ್ದೆ ನಾನು ಹಿಂದಿಯಲ್ಲಿ ಸ್ವಲ್ಪ ಹೇಳಬೇಕು ಅಂತ ಹೇಳಿ. ಅದಕ್ಕೋಸ್ಕರ ಒಂದು ಸಣ್ಣ ಸೂಚನೆಯನ್ನು, ನಮಗೂ ಹಿಂದಿ ಬರ್ತದೆ, ಅವರ ಸಹೋದ್ಯೋಗಿಗಳು ಸ್ವಲ್ಪ ಇದ್ದಾರೆ ಇಲ್ಲಿ ನಮ್ಮ ದಕ್ಷಿಣ kannada ಜಿಲ್ಲೆಯವರಿಗೂ ಹಿಂದಿ ಬರುವುದಿಲ್ಲ, ಇಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಇದ್ದ ಎಂ ಪಿಗಳಿಗೆ ಯಾರಿಗೂ ಹಿಂದಿ ಬರುವುದಿಲ್ಲ ಅವರಿಗೆ. ಅದಕ್ಕೋಸ್ಕರ ಇಷ್ಟ ತನಕ ಮೋದಿಜಿಗೆ, ಈ ದೇಶದ ಗೃಹ ಮಂತ್ರಿಗೆ ಎರಡ್ ಸಾವಿರದ ಹನ್ನೆರಡರಲ್ಲಿ ಅತ್ಯಾಚಾರ ಆಗಿ ಕೊಲೆ ಆಗಿದ್ದ ಗೊತ್ತಾಗ್ಲಿಲ್ಲಂತೆ. ಜನಗಳು ಹೇಳ್ತಾರೆ, ಇವರು ಬೀದಿಯಲ್ಲಿ ಮಾತಾಡಿದ್ರೆ, ಬೀದಿಯಲ್ಲಿ ಹೋರಾಟ ಮಾಡಿದ್ರೆ ಹೇಗೆ ಮುಟ್ತದೆ? ಅರೆ, ನಾವು ಇಷ್ಟ ತನಕ ಶಾಂತಿಯುತವಾದ ಹೋರಾಟವನ್ನು ಮಾಡಿದ್ದು. ಈ ದೇಶದ ಪ್ರಜಾ ಪ್ರಧಾನಮಂತ್ರಿ ಅವ್ರಿಗೂ ಕೂಡ ಎಚ್ಚರಿಕೆ ಇರಬೇಕು. ನಾವು ನಮ್ಮ ಸ್ವಾರ್ಥಕ್ಕೋಸ್ಕರ ಅಲ್ಲ. ನಾನು ಕೂಡ ನಲ್ವತ್ತು ನಲ್ವತ್ತೈದು ವರ್ಷದಿಂದ ಸಂಘದ ಸ್ವಯಂ ಸೇವಕ, ಸಂಘದ ಸ್ವಯಂ ಸೇವಕ. ನಾವು ಕೂಡ ನಿಮ್ಮ ಬರುವಿಕೆಯನ್ನೇ ಕಾಯ್ತಾ ಇದ್ದೇವೆ ಮೋದಿ. ಮೋದಿಜಿ, ನಿಮ್ಮನ್ನು ಕಾದು ಕಾದು ನೀವು ನಿರಾಶೆ ಮಾಡಿದ್ದೀರಿ. ಈ ದೇಶದ ಮಹಿಳೆಯರಿಗೆ ನ್ಯಾಯ ಕೊಡ್ಲಿಲ್ಲ, ನೀವು ಕೊಡ್ಲಿಲ್ಲ. ನೀವು ನೋಡುವುದು ಒಂದು ಸೌಜನ್ಯ, ಧರ್ಮಸ್ಥಳದಲ್ಲಿ ಗ್ರಾಮದಲ್ಲಿ ಸತ್ತದ್ದು ಸಾವಿರ ಸಾವಿರ ಹೆಣ್ಣು ಮಕ್ಕಳ ಬ್ರೂಟಲ್ ರೇಪ್ and ಮರ್ಡರ್, ನಿಮ್ಮ ಸಹೋದ್ಯೋಗಿಗಳೇ ಮಾಡಿದಂತ ಅತ್ಯಾಚಾರಗಳದು. ನೆನಪಿಸ್ಕೊಳ್ಳಿ ನೀವು, ನಿಮ್ಮ ಜೊತೆಯಲ್ಲೇ ಕೂತ್ಕೊಳ್ಳೋರು ಮಾಡಿದಂತ ಅತ್ಯಾಚಾರಗಳು ಇವತ್ತು ನೆನಪಿಸ್ತೇನೆ ನಿಮ್ಗೆ. ಮೋದಿಯವರ ಬಗ್ಗೆ ಮಾತಾಡಬೇಡಿ, ಸಿದ್ದರಾಮಯ್ಯನವರ ಬಗ್ಗೆ ಮಾತಾಡಬೇಡಿ, ಅವ್ರ ಬಗ್ಗೆ ಮಾತಾಡಬೇಡಿ. ಅರೆ, ಅತ್ಯಾಚಾರಿಗಳನ್ನು ರಕ್ಷಣೆ ಮಾಡಿದರನ್ನು ಎಲ್ಲರನ್ನೂ ಬೀದಿಗೆ ತರ್ತೇವೆ ನಾವು, ಎಲ್ಲರನ್ನು. ಇದು ಈ ದೇವರ ನಾಡಿನಲ್ಲಿ ಮಲರಾಯನ ಸಾನ್ನಿಧ್ಯದಲ್ಲಿ ಮಾಡಿದಂತಹ ಪ್ರತಿಜ್ಞೆ ಇದು. ನ್ಯಾಯ ದೇವತೆ ಅಣ್ಣಪ್ಪ, ನ್ಯಾ ಧರ್ಮದೇವತೆ ಮಂಜುನಾಥ ಹೇಳಿದ ಪ್ರಕಾರವಾಗಿ ನಡ್ಕೊಳ್ಳುವವರು ನಾವು. ನಾವು ಇಷ್ಟ ತನಕ ಯಾವುದೇ ಸುಳ್ಳನ್ನು ಹೇಳಲಿಲ್ಲ. ಈ ಬಾಕ್ರ ಬೈಲಿನ ಜನಗಳು ತಿಳ್ಕೊಳ್ಬೇಕು. ಈ ಮಲರಾಯನ ಮೇಲೆ ಪ್ರಮಾಣ ಮಾಡಿ ಹೇಳ್ತೇವೆ, ನಾವು ಇವತ್ತಿನ ತನಕ ಯಾವುದು ಯಾವುದು ಆರೋಪವನ್ನು ಮಾಡಿದ್ದೇವೋ ಇದು ಎಲ್ಲವೂ ಸತ್ಯ. ಯಾರ್ಯಾರ ಹೆಸರನ್ನು ನಾವು ಹೇಳ್ಕೊಂಡು ಬಂದಿದ್ದೇವೋ ಅದು ಕೂಡ ಸತ್ಯ.
ಮಲ್ರಾಯ ತೀರ್ಮಾನ ಮಾಡಬೇಕು. ನಿಮ್ಗೆಲ್ರಿಗೂ ಮಲ್ರಾಯನ ಮೇಲೆ ನಂಬಿಕೆ ಇದೆ ಅಲ್ವಾ? ಈ ಭಾಗದ ಜನರಿಗೆ ನಾಳೆಯಿಂದ ಯೋಚನೆ ಮಾಡಿ. ಇದನ್ನು ಯಾರು ಯಾರು ದುಡ್ಡಿನ ಆಸೆಗೋಸ್ಕರ ಖಂಡಿಸಿದ್ದೀರಾ, ಅವರ ಮನೆ ಮನೆಗೆ ಮಲ್ರಾಯನ ಉತ್ತರ ಸಿಗಲಿಕ್ಕೆ ಪ್ರಾರಂಭ ಆಗ್ತದೆ ಇನ್ನು ಒಂದು ವಾರದ ಒಳಗಾಗಿ. ಇದನ್ನು ಬೇಕಾದರೆ ತಿಳ್ಕೊಳ್ಳಿ. ಈ ಹೋರಾಟವನ್ನು, ಸತ್ಯದ ಹೋರಾಟವನ್ನು ಹತ್ತಿಕ್ಲಿಕ್ಕೆ ಯಾರ್ಯಾರು ನಮ್ಮ ಎದುರುಗಡೆ ನಿಲ್ತೀರಾ, ನೀವು ಎಲ್ಲ ಭಸ್ಮ ಆಗಿ ಹೋಗ್ತೀರಾ. ಈ ಎಚ್ಚರಿಕೆಯನ್ನು ಕೊಡುತ್ತಾ, ಸಮಯದ ಅಭಾವ ಇರುವುದರಿಂದ ಹೆಚ್ಚಿಗೆ ಮಾತಾಡದೆ ನನ್ನ ಮಾತನ್ನು ಮುಗಿಸ್ತಿದ್ದೇನೆ. ವಂದೇ ಮಾತರಂ, ಜೈ ಶ್ರೀರಾಮ್.